ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಕ್ರಾಂತಿಯೋಗಿ 12ನೇ ಶತಮಾನದ ಪ್ರಧಾನಮಂತ್ರಿ, ಆ ಮೂಲಕ ಅನುಭವ ಮಂಟಪ ಸ್ಥಾಪನೆ ಮಾಡಿ ಜಗತ್ತಿನ ಮಾನವ ಕಲ್ಯಾಣಕ್ಕಾಗಿ, ಸಕಲ ಜೀವಾತ್ಮರ ಲೇಸಿಗಾಗಿ, ಸಮಾನತೆಗಾಗಿ ಬ್ರಹ್ಮಾಂಡದ ಕುರುಹು ಆದ ಇಷ್ಟಲಿಂಗವನ್ನು ಕೊಟ್ಟು, ನಿಮ್ಮ ದೇಹವೇ ನಿಮಗೆ ದೇವಸ್ಥಾನವಾಗಲಿ, ನಿಮ್ಮ ಅಂತರಂಗದ ಆತ್ಮಶುದ್ಧಿಯಾಗಿಟ್ಟುಕೊಂಡು ಅರಿವೇ ಗುರು, ಕಾಯಕವೇ ಕೈಲಾಸ, ದೇಹವೇ ದೇವಾಲಯವೆಂದು ಜಗತ್ತಿನ ಏಕೈಕ ವ್ಯಕ್ತಿ ಯಾರಾದರೂ ಹೇಳಿದರೆ ಮಹಾತ್ಮ ಬಸವಣ್ಣನವರು ಮತ್ತು ಅವರ ಜೊತೆ ಶರಣರು. ಇವಾಗ ಇವತ್ತು 23 ನವೆಂಬರ್, ನಾಳೆ 24, ಬಸವ ಕಲ್ಯಾಣದಲ್ಲಿ ನಡೀತಕ್ಕಂತಹ ಅನುಭವ ಮಂಟಪ ಉತ್ಸವ. ಈ ಕಾರ್ಯಕ್ರಮಕ್ಕೆ ಸರ್ವರಿಗೂ ಸ್ವಾಗತ, ಸ್ವಾಗತ ಶರಣುಗಳೊಂದಿಗೆ. ಇವಾಗ ಒಂದು ಅಲ್ಲಮ ಪ್ರಭುರವರ ವಚನ. ಕಲ್ಲ ಮನೆಯ ಮಾಡಿ, ಕಲ್ಲ ದೇವರುಗಳು ಮಾಡಿ, ಆ ಕಲ್ಲ ದೇವರುಗಳ ಮೇಲೆ ಆ ಕಲ್ಲಿನ ಮನೆ ಕೆಡೆದರೆ ಆ ದೇವರು ಎತ್ತ ಹೋದನು. ಲಿಂಗ ಪ್ರತಿಷ್ಠೆ ಮಾಡುವವರಿಗೆ ನಾಯಕ ನರಕ ತಪ್ಪದು ಗುಹೇಶ್ವರ, ನಾಯಕ ನರಕ ತಪ್ಪದು ಗುಹೇಶ್ವರ. ಅಲ್ಲಮ ಪ್ರಭುರವರು ಹೇಳ್ತಾರೆ, ಅಣ್ಣ ಬಸವಣ್ಣನವರು ಅನುಭವ ಮಂಟಪದಲ್ಲಿ ಅವತ್ತ ಅಧ್ಯಕ್ಷ ಸ್ಥಾನವನ್ನು ವಹಿಸಲಿಕ್ಕೆ ಹೇಳಿದ್ದಕ್ಕಾಗಿ ಅವರು ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡು 280 ಕೋಟಿ ವಚನಗಳನ್ನು ಬರೆದಿದ್ದಾರೆ. ಅಂತಹದರಲ್ಲಿ ಈ ಒಂದೇ ಒಂದು ವಚನ ಇವತ್ತು ಭಾರತ ದೇಶದಲ್ಲಿ ಭ್ರಷ್ಟಾಚಾರ ಮುಕ್ತ ದೇಶ ಕಟ್ಟಲು ಎಲ್ಲರನ್ನ ಪ್ರೀತಿಸುವುದು, ಎಲ್ಲರೂ ಒಬ್ಬ ದೇವನ ಮಕ್ಕಳೆಂದು ನಂಬಿ ಆಚರಿಸುವ ಒಂದು ತತ್ವ ಕೊಟ್ಟಿದ್ದಾರೆ ನಮ್ಮ ಅಲ್ಲಮ ಪ್ರಭುರವರು. ಆದ್ದರಿಂದ ಇನ್ನೊಂದು ಬಸವಣ್ಣನವರ ವಚನ. ಹರಿವ ಹಾವಿಗಂಜೇನು, ಉರಿವ ನಾಲಿಗೆ ಗಂಜೇನು, ಸುರಿಗೆಯ ಮೊನೆಗಂಜೇನು, ಒಂದ ಕಂಜುವೆ ಒಂದ ಕಳಕುವೆ, ಪರಧನ ಪರಸ್ತ್ರೀ ಪರದೈವಗಳಿಗೆ ಅಂಜುವೆನಯ್ಯ. ಪರಧನ ಪರಸ್ತ್ರೀ ಪರದೈವಗಳಿಗೆ ಅಂಜುವೆನಯ್ಯ. ಮುನ್ನ ಅಂಜದ ರಾವಣನೇನು ವಿಧಿಗೆ ಗುರಿಯಾದ, ನಾನು ಅಂಜುವೆನಯ್ಯ ಕೂಡಲ ಸಂಗಮ ದೇವ ನಿಮ್ಮ ನಾಮಕ್ಕೆ, ನಿಮ್ಮ ನಾಮಕ್ಕೆ. ಈ ವಚನಗಳನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಭಾರತ ದೇಶದಲ್ಲಿ ಇಷ್ಟೊಂದು ಜಾತೀಯತೆ, ಇಷ್ಟೊಂದು ಹಲವು ದೈವಗಳು, ಭ್ರಷ್ಟಾಚಾರ, ಕಳ್ಳ, ಸುಳ್ಳ, ಮೋಸ, ವಂಚನೆ, ಮನುಷ್ಯ ಮನುಷ್ಯರನ್ನು ಕೊಲೆ ಮಾಡ್ತಕ್ಕಂಥದ್ದು, ಪ್ರಾಣಿ ಹಿಂಸೆಗಳನ್ನು ಎಲ್ಲವ ತಾಂಡವ ಆಡ್ತಕ್ಕಂಥದ್ದನ್ನು ಇದರ ಮುಕ್ತಾಯ ಮಾಡುವ ಸಲುವಾಗಿ ಬಸವಣ್ಣನವರು ಅನುಭವ ಮಂಟಪ ಸ್ಥಾಪನೆ ಮಾಡಿ ಅಲ್ಲಿ ಆಚರಣೆಯ ಮೂಲಕ ವಚನಗಳನ್ನು ಕೊಟ್ಟಿದ್ದಾರಲ್ಲ. ಇವತ್ತು ಭಾರತ ದೇಶದಲ್ಲಿ ನಡೀತಕ್ಕಂಥ ಪ್ರತಿಯೊಂದರಲ್ಲಿ ಹಗರಣ, ಪ್ರತಿಯೊಂದರಲ್ಲಿ ಭ್ರಷ್ಟಾಚಾರ. ಈಗ ನಮ್ಮಂಥವ್ರು ಕೂಡ ಪ್ರತಿಯೊಬ್ಬರು ಕೂಡ ಅದನ್ನು ಆ ಭ್ರಷ್ಟಾಚಾರ ಮಾಡಲಾರದೆ ಯಾರ್ದು ಹೊಟ್ಟೆನೇ ತುಂಬೋದಿಲ್ಲ ಅಂತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು ಭಾರತ ದೇಶ ನಿಂತು ಬಿಟ್ಟಿದೆ. ಹೊಟ್ಟೆ ತುಂಬಲಿಕ್ಕೇನು ಭಾಳ ಅನ್ನ ಬೇಕಾಗೋದಿಲ್ಲ, ಮಲಗಲಿಕ್ಕೇನು ಭಾಳ ಜಾಗ ಬೇಕಾಗಿಲ್ಲ. ಆದರೆ ಅತಿ ಆಸೆ ಗತಿ ಕೆಡಿಸಿತ್ತು. ಎಲ್ಲ ನ್ಯೂಸ್ಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಎಲ್ಲ ಕಡೆ ಭ್ರಷ್ಟ ಭ್ರಷ್ಟ ಭ್ರಷ್ಟಾಚಾರ. ಆದ್ದರಿಂದ ಬಸವಣ್ಣನವರ ಈ ವಚನಗಳು, ಅಲ್ಲಮಪ್ರಭುವರ ವಚನಗಳು ನಾವೆಲ್ಲರೂ ಆಡುವ ಭಾಷೆಯಲ್ಲಿರುವುದರಿಂದ ತಮ್ಮೆಲ್ಲರಿಗೂ ಅರ್ಥವಾಗಲಿದೆ ಎಂದು ಹೇಳುತ್ತಾ, ಎಂತೆಂತಹ ಅಹಂಕಾರಿಗಳು, ರಾವಣನಂಥ ರಾವಣ ವಿಧಿಗೆ ಗುರಿಯಾಗಿ ಹೋದನು. ಆದ್ದರಿಂದ ಬಸವಣ್ಣನವರು ಶರಣರು ಹೇಳುತ್ತಾರೆ, ನಾನು ಪರಸ್ತ್ರೀ, ಪರಧನ, ಪರದೈವಗಳು, ಈ 33 ಕೋಟಿ ದೇವರುಗಳನ್ನು ಸೃಷ್ಟಿ ಮಾಡಿದಾರಲ್ಲ, ಕಾಲ್ಪನಿಕ ದೇವರುಗಳು, ಇಂತಹ ಯಾರು ಸೃಷ್ಟಿ ಮಾಡಿದ್ದಾರೆ ಇವತ್ತು ಭಾರತ ದೇಶದಲ್ಲಿ ಇಷ್ಟೊಂದು ಜಾತಿಗಳು, ಇಷ್ಟೊಂದು ಭ್ರಷ್ಟಾಚಾರ, ಇಷ್ಟೊಂದು ಆಗಲಿಕ್ಕೆ ಕಾರಣಿಕರು ಅವರೇ ಆಗುತ್ತಾರೆ, ಅವರೇ ಹೊಣೆಗಾರರಾಗುತ್ತಾರೆ, ಅವರೇ ಹೊಣೆಗಾರರಾಗುತ್ತಾರೆ. ಈ ಎಲ್ಲ ಭ್ರಷ್ಟಾಚಾರ ಮುಕ್ತ ದೇಶ ಕಟ್ಟಲು ಬಸವಣ್ಣನವರ ಅನುಭವ ಮಂಟಪದ ಲಿಂಗ ಆಯತ ಧರ್ಮವೇ ಒಂದೇ ಒಂದು ಈ ಜಗತ್ತಿಗೆ ನ್ಯಾಯ ಕೊಡಲು ಬದ್ಧವಾಗಿದೆ, ಸಿದ್ಧವಾಗಿದೆ ಎಂದು ಈ ವಚನಗಳ ಮೂಲಕ ಹೇಳುತ್ತಾ, ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತ ದೇಶದಲ್ಲಿರ್ತಕ್ಕಂತಹ 145 ಕೋಟಿ ಜನರ ಮನ ಮತ್ತು ಮನೆಗಳಿಗೆ ತಲುಪುವ ಕಾರ್ಯ ಯಾರ್ಯಾರು ಮಾಡ್ತಾರಲ್ಲ ಅವರೇ ನಿಜವಾಗಿರ್ತಕ್ಕಂತಹ ದೇಶಭಕ್ತರು, ದೇಶ ಅಭಿಮಾನಿಗಳು ಎಂದು ಹೇಳೋದ್ರ ಮೂಲಕ ಇವತ್ತಿನ ರಾಜಕಾರಣಿಗಳಾದವರು, ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರು, ಸಂಘ ಸಂಸ್ಥೆಗಳು ಎಲ್ಲರೂ ಅನುಭವ ಮಂಟಪದ ತತ್ವವನ್ನು ರಕ್ಷಣೆ ಮಾಡಬೇಕಾಗಿದೆ. ಆ ಸತ್ಯ ಶರಣರ ತತ್ವಕ್ಕೆ ತಲೆ ಬಾಗಲೇಬೇಕಾಗಿದೆ. ಆವಾಗ ಮಾತ್ರ ಎಲ್ಲರಿಗೂ ಕಲ್ಯಾಣವಾಗಲಿದೆ, ಎಲ್ಲರಿಗೂ ಒಳ್ಳೆಯದಾಗಲಿದೆ ಎಂದು ಹೇಳುತ್ತಾ ಸರ್ವರಿಗೂ ಮತ್ತೊಮ್ಮೆ ಈ ಭಾರತ ದೇಶದಲ್ಲಿ 145 ಕೋಟಿ ಜನ ಇದೆ ಅಂತಾರಲ್ಲ, ಸರ್ವರಿಗೂ ತಲುಪೋ ಕಾರ್ಯ ಆಗಬೇಕಂತ ಒಂದು ಮಹಾ ಆಸೆ ಇಟ್ಕೊಂಡು ಕೊನೆಯದಾಗಿ ಬಾಗಿದ ತಲೆ ಮುಗಿದ ಕೈಲಿಂದ ಶರಣುಗಳು.